ರಾಷ್ಟ್ರೀಯ ಹೆದ್ದಾರಿಯ ಜಾಹಿರಾತು ಫ್ಲೆಕ್ಸ್ ಅವಾಂತರಕ್ಕೆ ಬೆಚ್ಚಿದ ವಾಹನ ಸವಾರರು. ಯಮರೂಪದಲ್ಲಿ ಬಂದ ಫ್ಲೆಕ್ಸ್ ಕಾರಿಗೆ ಬಡಿದು ಗಾಜು ಪುಡಿ ಪುಡಿ, ಸ್ವಲ್ಪದರಲ್ಲೇ ಪಾರಾದ ಕುಟುಂಬ. ಬೆಂಗಳೂರು ಹೊರವಲಯ ತುಮಕೂರು ರಸ್ತೆಯ 8ನೇ ಮೈಲಿ ಫ್ಲೈಓವರ್ ಮೇಲೆ ಕಂಬಗಳಿಗೆ ಕಟ್ಟಿರುವ ಜಾಹೀರಾತು ಫ್ಲೆಕ್ಸ್ಗಳಿಂದ ವಾಹನ ಸವಾರರು ಜೀವ ಕೈಯಲ್ಲಿ ಹಿಡಿದು ಹೊಡೆದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದ್ದು, 8ನೇ ಮೈಲಿ ಫ್ಲೈಓವರ್ ರಸ್ತೆಯಲ್ಲಿ ಜಾಹೀರಾತು ಫ್ಲೆಕ್ಸ್ ಕಳಚಿಕೊಂಡು ನಡೆದ ಭಯಾನಕ ಘಟನೆ ಕಾರಿನ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ವಾಹನ ಸವಾರರನ್ನು ಬೆಚ್ಚಿ ಬೀಳಿಸಿದೆ. ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಆಕ್ರೋಶ ವ್ಯಕ್ತವಾಗಿದೆ. ನೆಲಮಂಗಲ ಮೂಲದ ದಂಪತಿಗಳು 8ನೇ ಮೈಲಿ ಫ್ಲೈಓವರ್ ಮೇಲೆ ತಮ್ಮ ಕಾರಿನಲ್ಲಿ ನೆಲಮಂಗಲದ ಕಡೆ ಬರುತ್ತಿರುವಾಗ ರಸ್ತೆ ಬದಿಯಿಂದ ಫ್ಲೆಕ್ಸ್ ಒಂದು ತಟ್ಟನೆ ಕಾರಿನ ಮುಂಭಾಗದ ಗ್ಲಾಸ್ ಬಳಿ ಹಾರಿ ಬಂದಿತ್ತು. ಕಾರಿನ ಗ್ಲಾಸ್ ಪುಡಿ ಪುಡಿಯಾಗಿ ಮಗು ಸಹಿತ ದಂಪತಿಗಳು ಸ್ವಲ್ಪದರಲ್ಲೇ ಪಾರಾಗಿದ್ದಾರೆ. ಈ ಬಗ್ಗೆ ಪ್ರಶ್ನೆ ಮಾಡಲು ದಂಪತಿಗಳು ಟೋಲ್ ಕಂಪನಿಯ ಬಳಿಯ ಕಚೇರಿಗೆ ಬಂದಿದ್ದು, ಕಚೇರಿ ಸಿಬ್ಬಂದಿಗಳು ಉಡಾಫೆ ಉತ್ತರ ನೀಡಿ ಆಕ್ರೋಶಕ್ಕೆ ಗುರಿಯಾದ ಪ್ರಸಂಗ ನೆಲಮಂಗಲದ ನವಯುಗ ಟೋಲ್ ಬಳಿ ಕಚೇರಿಯಲ್ಲಿ ನಡೆದಿದೆ.
ಅವ್ರಿಗೆ ಏನಾದರೂ ಆಗಿದ್ದಿದ್ರೆ ಗಾಡಿ ಅವ್ರ ಕೆಳಗಡೆ ಬಿದ್ದು ಬೇರೆ ವೆಹಿಕಲ್ಸ್ ತುಂಬಾ ಫಾಸ್ಟಾಗಿ ಬರ್ತಾ ಇತ್ತು, ಅವ್ರ ಮೇಲೆ ಕೂಡ ಹತ್ತಿಸ್ಕೊಂಡು ಹೋಗ್ತಾ ಇದ್ರು. ಅದು ಅಲ್ಲದೆ ಮಗುನ ಇಟ್ಕೊಂಡು ನಾವು ಆಲ್ಮೋಸ್ಟ್ 2 ಅವರ್ಸ್ ಇಂದ ನಿಂತ್ಕೊಂಡಿದೀವಿ. ಯಾರು ಕೂಡ ಒಬ್ರು ರೆಸ್ಪಾಂಡ್ ಮಾಡ್ತಾ ಇಲ್ಲ, ಒಬ್ರು ಆನ್ಸರ್ ಮಾಡ್ತಾ ಇಲ್ಲ ಸರ್, ಸರಿಯಾಗಿ ಒಬ್ರು ಆನ್ಸರ್ ಮಾಡ್ತಾ ಇಲ್ಲ ಇಲ್ಲಿ. ಆಮೇಲೆ ಫ್ಲೆಕ್ಸ್ ತೆಗಿತಾರಲ್ಲ, ಆ ಫ್ಲೆಕ್ಸ್ ತೆಗಿಯೋರ್ಗೂ ಕೂಡ ಪ್ರಾಬ್ಲಮೇ ಇದು. ಅಕಸ್ಮಾತ್ ಏನಾದ್ರೂ ಫ್ಲೆಕ್ಸ್ ತೆಗಿಯೋನೆ ಕೆಳಗಡೆ ಬಿದ್ರೆ ಅವನಿಗೆ ಯಾರು, ಅವನ ಹೆಂಡತಿ ಮಕ್ಳಿಗೆ ಯಾರು ಹಾಕ್ತಾರೆ? ಇದೆಲ್ಲ ತೊಂದ್ರೆನೇ ಅಲ್ವಾ? ಫ್ಲೆಕ್ಸ್ ಯಾಕೆ ಹಾಕ್ಬೇಕು? ಅದು ಅಂತ ಹೈವೇನಲ್ಲಿ ಯಾಕೆ ಹಾಕ್ಬೇಕು? ಫ್ಲೈಓವರ್ ಮೇಲೆ ಯಾಕೆ ಹಾಕ್ಬೇಕು?
ಸರ್, ನಾನು ಮನೆ ಹತ್ರ ಇದ್ದೆ, ತೋಟದಲ್ಲಿ ಕೆಲಸ ಮಾಡ್ತಾ ಇದ್ರೆ ನನ್ನ ಮಗಳು ಅಳಿಯ ಬೆಂಗಳೂರಿಂದ ಬರ್ತಾ ಇದ್ದಾರೆ, ಫ್ಲೈಓವರ್ ಮೇಲೆ ಬರ್ತಾ ಇದ್ದಾರೆ. ಬೆಂಗಳೂರಿಂದ ಫ್ಲೈಓವರ್ ಮೇಲೆ ಬರ್ಬೇಕಾದ್ರೆ ಹೈವೇ ಅವರು ಅನ್ಅಫಿಷಿಯಲ್ ಆಗಿ ಫ್ಲೆಕ್ಸ್ಗಳು ಹಾಕಿದ್ರು. ಯಾವನೋ ಹಾಕಿರ್ತಾನೆ ಆ ಫ್ಲೆಕ್ಸ್ಗಳಿಗೆ, ಇಲ್ಲ ಅಫಿಷಿಯಲ್ ಆಗಿ ಪರ್ಮಿಷನ್ ತಗೊಂಡಿರ್ತಾರೋ ತಗೊಂಡಿರೋದಿಲ್ವೋ ಅದು ನಮಗ್ ಗೊತ್ತಿಲ್ಲ. ಅದನ್ನ ತೆಗಿಬೇಕಾದ್ರೆ ಆ ಫ್ಲೆಕ್ಸ್ ಗಾಳಿಗೆ ಹಾರ್ಕೊಂಡೋಗಿ ಗ್ಲಾಸ್ ಮೇಲೆ ಬಿದ್ದಿದೆ.
ಕಾರ್ ಗ್ಲಾಸ್ ಮೇಲೆ ಬಿದ್ದಿದೆ, ಗ್ಲಾಸು ಚೂರಾಗಿದೆ. ಆ ಚೂರಾದಾಗ ಅದು ಮತ್ತೆ ಹೋಗಿ ಯಾರೋ ಬೈಕ್ನವ್ರು ಬರ್ತಿರ್ಬೇಕಾದ್ರೆ ಮಧ್ಯದಲ್ಲಿ ಬಿದ್ದಿದೆ. ಬೈ ಚಾನ್ಸ್ ಬೈಕ್ನವ್ರ ಮೇಲೆ ಬಿದ್ದು
ಅದೃಷ್ಟವಶಾತ್ ಅವ್ರು ಪಾರಾಗಿದ್ದಾರೆ, ಬೈಕ್ ಮೇಲೆ ಬಿದ್ದಿಲ್ಲ ಅದು. ಇನ್ನೇನಾದ್ರೂ ಬೈಕ್ ಮೇಲೆ ಬಿದ್ದು ಅವ್ರಿಗೆ ಇನ್ನೇನೋ ತಲೆಗಿಲೆ ಓಪನ್ ಆಗಿ ಅವ್ರು ಹಾಸ್ಪಿಟ್ಲಿಗೆ ಸೇರ್ಕೊಂಡಿದ್ದಿದ್ರೆ ಜವಾಬ್ದಾರಿ ಯಾರಾಗ್ತಾ ಇದ್ರು?
ಸದ್ಯ ಪ್ರಶ್ನೆ ಮಾಡಲು ಮುಂದಾದ ದಂಪತಿ ಹಾಗೂ ಸ್ಥಳೀಯರಿಗೆ ಟೋಲ್ ಸಿಬ್ಬಂದಿಗಳು ಧಮಕಿ ಹಾಕಿರುವ ಆರೋಪವೂ ಕೇಳಿಬಂದಿದೆ. ಸದ್ಯ ಕಾರಿನ ಡ್ಯಾಶ್ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದ ಜಾಹೀರಾತು ಫ್ಲೆಕ್ಸ್ ಕಾರಿಗೆ ಬಡಿಯುವ ದೃಶ್ಯ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದು ಸಾರ್ವಜನಿಕರನ್ನು ಬೆಚ್ಚಿ ಬೀಳಿಸಿದೆ.